ಸ್ನೇಹಿತರೆ ನಮಸ್ಕಾರ. ಡಾಕ್ಟರ್ ಸಿದ್ದು ಅವರು KK news Kannada channel ಅಂತ ಒಂದು ಒಳ್ಳೆ ಯೂಟ್ಯೂಬ್ ಚಾನಲ್ ಅವರು ಓಪನ್ ಮಾಡಿದ್ದಾರೆ. ಆ ಯೂಟ್ಯೂಬ್ ಚಾನಲ್ನ ವಿಶೇಷತೆ ಅಂತ ಹೇಳಿದ್ರೆ, ಅದರಲ್ಲಿ ಕೇವಲ ಸಣ್ಣ ಮಕ್ಕಳು, ದೊಡ್ಡವರು, ಯಾವುದೇ ಒಂದು ವಯಸ್ಸಿನ ಅಂತರ ಇಲ್ಲದೆ ಹೆಚ್ಚು ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಕರೆಂಟ್ ಅಫೇರ್ಸು ಎಲ್ಲ ಮಾಹಿತಿ ಸಿಗ್ತಾ ಇದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ, ಅದರಲ್ಲೂ ನನ್ನ ಯುವ ಸ್ನೇಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಫಾಲೋ ಮಾಡಿ, ಹೆಚ್ಚು ಹೆಚ್ಚು ಕನ್ನಡ ಪರ ಜ್ಞಾನವನ್ನ ಬೆಳೆಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ನಿರೂಪಕಿ
ಎಲ್ಲಿವರೆಗೆ ಹೋರಾಟ? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಜಾತಿ ಮನುವಾದಿಗಳಿಗೆ, ಜಾತಿ ಮನುವಾದಿಗಳಿಗೆ.
ಗುಡಿಸಲುಗಳು ಗುಡುಗಿದರೆ, ಗುಡಿಸಲುಗಳು ಗುಡುಗಿದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಮನುವಾದಿಗಳಿಗೆ ಧಿಕ್ಕಾರ ಹೇಳಿ ಮನುವಾದಿ.
अस्सलाम वालेकुम रहमतुल्लाहि बरकातुहू। नमस्ते, जय भीम, जय भीम। आज शहर बीजापुर के अंदर आज हमें बीजापुर के डीसी साहब के दफ्तर में, डीसी ऑफिस में हमें तमाम भीम आर्मी के हमारे जो अध्यक्ष हैं, उपाध्यक्ष हैं, बाद में हमारे तमाम हमारे भीम आर्मी के तमाम लोग मौजूद हैं। इस मौके पर हमने भी दावत देते, हमें भी इस मौके पर आए। आज का जो है हमारा प्रोटेस्ट करने का मकसद ये है, भीम आर्मी के जानिब से प्रोटेस्ट हो रहा है। जो एक वकील जो हमारे जज साहब के ऊपर एक जूता भिड़काने की कोशिश जो कर रहे हैं, इसे हमें पुरजोर हमें इसकी मजम्मत करते हैं। इन्हों एक जज साहब को नहीं, इन्हों हमारे हिंदुस्तान के संविधान को तोड़ने की कोशिश कर रहे हैं। और इन्हों जो है हमारे ये जो जज साहब हैं, इन्हों जो हरकत कर रहे हैं, ऐसी हरकत इन्हों नहीं करना था। ये हमें इसकी पुरजोर हमें इसकी मजम्मत करते हैं। भीम आर्मी के जानिब से आज यहाँ प्रोटेस्ट कर रहे हैं। प्रोटेस्ट में जो है हमारे मतीन नाना और हमारे अध्यक्ष सब जने मिला को आए। मैं आप सबको ये विनंती करता हूँ, इसे ये जो वकील है इसे कानूनी कार्रवाई, इसके ऊपर सख्त से सख्त कार्रवाई करना, ऐसी हमारी मांग है भीम आर्मी की तरफ से।
बाबा साहब अंबेडकर के।
ಎಲ್ಲರಿಗೂ ಜೈ ಭೀಮ್. ಗಣ ಭಾರತ ಸರ್ಕಾರದ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರಾದಂಥ ಗವಾಯಿ ಸಾಹೇಬರಿಗೆ ಒಬ್ಬ ಮನುವಾದಿ ಹಾಗೂ ಭಯಂಕರ ಮೂಲಭೂತವಾದಿ ಜಾತ್ಯತೀತ ಜಾತಿಯ ಒಂದು ಹೊದಿಕೆಯನ್ನು ಹೊತ್ತುಕೊಂಡಂತ ರಾಕೇಶ್ ಕಿಶೋರ್ ಅನ್ನಂತ ಒಬ್ಬ ವ್ಯಕ್ತಿ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಿಗೆ ಒಂದು ಬೂಟನ್ನು ಎಸೆದಿರುವ ಸಂದರ್ಭದಲ್ಲಿ ಇವತ್ತಿನ ಈ ಘಟನೆಗೆ ನೇರವಾಗಿ ನಾನು ಭೀಮ್ ಆರ್ಮಿ ಹಾಗೂ ಇನ್ನಿತರ ಸಂಘಟನೆಗಳ ವತಿಯಿಂದ ನಾನು ಒಬ್ಬ ಕಾರ್ಯಕರ್ತನಾಗಿ ಸಂಪೂರ್ಣವಾಗಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರೇ, ಅಮಿತ್ ಶಾ ಅವರೇ ಇದಕ್ಕೆ ಹೊಣೆಗಾರ ಎಂದು ನಾನು ಹೇಳಲು ಇಚ್ಛೆಪಡುತ್ತೇನೆ. ಇಂಥ ಮನುವಾದಿಗಳು, ಇಂಥ ಜಾತಿವಾದಿಗಳು ಈ ರೀತಿ ಒಂದು ಸಂವಿಧಾನದ ಮೇಲೆ ಹಲ್ಲೆ ಮಾಡುತ್ತಿರುವುದು ಒಂದು ಮಹಾ ಭಯಂಕರ ದುರಂತಕ್ಕೆ ನಾಂದಿ ಆಗುತ್ತಾ ಅಂತ ಸಂದರ್ಭದಲ್ಲಿ ನಾವು ಅದಕ್ಕೆ ಅವಕಾಶ ಕೊಡುವುದಿಲ್ಲ ಅನ್ನುವಂತ ಮಾತನ್ನು ಹೇಳಲು ಇಚ್ಛೆ ಪಡುತ್ತೇನೆ. ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ವಂಶದ ಕುಡಿಯಾಗಿ ನಾನು ನನ್ನ ಸಮಸ್ತ ಜೈಭೀಮ್ ಬಂಧುಗಳೊಂದಿಗೆ ಹಾಗೂ ನನ್ನ ಸಮಸ್ತ ಹಿಂದುಳಿದ ವರ್ಗದೊಂದಿಗೆ, ಅಲ್ಪಸಂಖ್ಯಾತ ಎಲ್ಲ ಸಮಾಜದೊಂದಿಗೆ ನಾವು ಈ ಸಂವಿಧಾನವನ್ನು ಉಳಿಸಲು 100ಕ್ಕೆ 1000 ಪಟ್ಟು ನಮ್ಮ ಪ್ರಾಣವನ್ನು ತ್ಯಾಗ ಮಾಡಿ ಈ ಸಂವಿಧಾನವನ್ನು ಉಳಿಸುತ್ತೇವೆ ಅಂತ ಒಂದು ಮಾತನ್ನು ನಾನು ಹೇಳಲು ಇಚ್ಛೆಪಡುತ್ತೇನೆ. ಅದೇ ರೀತಿ ನಾನು ನೇರವಾಗಿ ಮತ್ತೊಮ್ಮೆ ಆರೋಪ ಮಾಡೋದೆಂದರೆ, ಇಂಥ ಮನುವಾದಿಯು ಈ ರೀತಿಯ ದುಷ್ಕೃತ್ಯ ಮಾಡಲು ಸಂಪೂರ್ಣವಾಗಿ ಭಾರತ ದೇಶದ ಭಾರತ ಸರ್ಕಾರದ ಪ್ರಧಾನಮಂತ್ರಿಯಾದ ನರೇಂದ್ರ ಮೋದಿ ಹಾಗೂ ಗೃಹ ಸಚಿವರಾದ ಅಮಿತ್ ಶಾ ಅವರೇ ನೇರ ಹೊಣೆ ಎಂದು ನಾನು ಮತ್ತೊಮ್ಮೆ ಮತ್ತೊಮ್ಮೆ ಹೇಳಲು ಬಯಸುತ್ತೇನೆ. ಇದಕ್ಕೆ ನಾವು ಈ ದಿನ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಗೌರವಾನ್ವಿತ ಬಿ.ಆರ್. ಗವಾಯಿ ಅವರಿಗೆ ಆದಂತ ಅನ್ಯಾಯಕ್ಕೆ ಆ ಕಿಶೋರ್ ಎಂಬ ಮನುವಾದಿಗೆ ತಕ್ಷ ಶಿಕ್ಷೆ ಆಗಲೆಂದು ಒತ್ತಾಯಪಡಿಸುತ್ತೇನೆ. ಜೈ ಭೀಮ್.